ಹಾಯ್ ಮಾಮೀಸ್, ನಮಸ್ಕಾರ. Welcome to Namaste moms Kannada vlogs. ನಾನು ಗಂಗಾ. ಇವತ್ತಿನ ವಿಡಿಯೋದಾಗ ನಾನು ಈ ಚಳಿಗಾಲದಲ್ಲಿ ಮಕ್ಕಳ ತ್ವಚೆ ಯಾವ ರೀತಿ ಆರೋಗ್ಯವಾಗಿ ಇಡಬೇಕು, ಡ್ರೈ ಆಗ್ಲಾರ್ದಂಗ ನೋಡ್ಕೋಬೇಕು ಅನ್ನೋದನ್ನ ಸಿಂಪಲ್ ಆಗಿ ಒಂದು ಫೈವ್ ಟಿಪ್ಸ್ ಅಲ್ಲಿ ಶೇರ್ ಮಾಡ್ತೀನಿ. ಆಕ್ಚುಲಿ ಏನಂದ್ರ ಸ್ಕಿನ್ ಎಲ್ಲ ಡ್ರೈ ಆಗ್ತಿರ್ತದ ಈ ಟೈಮ್ನಾಗ, ಮತ್ತ ಫ್ಲೇಕಿ ಫ್ಲೇಕಿ ಆಗ್ತಿರ್ತದ, ಸ್ಕಿನ್ ಪೀಲ್ ಆಗ್ತಿರ್ತದ. ಅವಾಗ ಮಕ್ಕಳಿಗೆ ಒಂದ್ ಸ್ವಲ್ಪ ನೋವು ಆಗ್ತದ, ಅದ್ರ ಜೊತೆಗೆ ಒಂಥರ ಇರಿಟೇಟ್ ಆಗ್ತದ. ಸೊ ಈ ರೀತಿ ಆಗ್ಲಾರ್ದಂಗ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವೆಲ್ಲ ಮೆಜರ್ಸ್ ತಗೋಬಹುದು ಅನ್ನೋದನ್ನೆಲ್ಲ ಸಿಂಪಲ್ ಆಗಿ ಡೀಟೇಲ್ ಆಗಿ ಹೇಳ್ತೀನಿ. ನಾನು ನನ್ನ ಮಕ್ಕಳಿಗೆ ಯಾವೆಲ್ಲ ಲೋಷನ್ ಅಥವಾ ಆಯಿಲ್ ಅಪ್ಲೈ ಮಾಡ್ತೀನಿ ಅಂತೆಲ್ಲ ತೋರಿಸ್ಕೋತಾ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ, ಹಾಗೆ ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಇಂಪಾರ್ಟೆಂಟ್ ಟಿಪ್ ಯಾವ್ದಂದ್ರೆ, ಇದು ಕಾಲ ಕಾಲದಿಂದ ನಮ್ಮ ಅಜ್ಜಿಯವರು ಮಾಡ್ಕೊಂಡ್ ಬಂದಾರ ನಮಗ ಚಳಿಗಾಲಕ್ಕೆ ತಕ್ಕಂತ ಒಂದು ಸ್ಕಿನ್ ಆರೈಕೆ ಇದು. ಅದೇನಂದ್ರೆ ಆಯಿಲ್ ಮಸಾಜ್. ಮಕ್ಕಳಿಗೆ ಯೂಸ್ ಮಾಡುವಂತ ಆಯಿಲ್ ಅವ್ರ ಸ್ಕಿನ್ಗೆ ಸೇಫ್ ಆಗಿರುವಂತದ್ದನ್ನೇ ಆಯ್ಕೆ ಮಾಡ್ಕೊಂಡು ಯೂಸ್ ಮಾಡ್ರಿ. ಆಮೇಲೆ ಸ್ವಲ್ಪ ಆ ಎಣ್ಣೆನ ಬೆಚ್ಚಗೆ ಅಂದ್ರೆ ಒಂದ್ ಸ್ವಲ್ಪ ವಾರ್ಮ್ ಮಾಡಿ ಮಸಾಜ್ ಮಾಡಬಹುದು. ಸೊ ಏನಂದ್ರ ಆಯಿಲ್ ಮಸಾಜ್ ಮಾಡೋದ್ರಿಂದ ಮಕ್ಕಳ ಸ್ಕಿನ್ ಸಾಫ್ಟ್ ಆಗ್ತದೆ. ಯಾಕಂದ್ರ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ ಆಗ್ತದ, ಅವ್ರ ಸ್ಕಿನ್ ಡ್ರೈ ಆಗ್ಲಾರ್ದಂಗ ಆ ಆಯಿಲ್ ಪ್ರಿವೆಂಟ್ ಮಾಡ್ತದ, ಅವ್ರ ಸ್ಕಿನ್ ಸಾಫ್ಟ್ ಆಗಿರ್ತದ, ಮತ್ತ ಸ್ಕಿನ್ ಏನು ಫ್ಲೇಕಿ ಆಗಂಗಿಲ್ಲ. ಡ್ರೈ ಆದ್ರನೆ ಫ್ಲೇಕಿ ಆಗ್ತದ, ಮತ್ತೆ ಇರಿಟೇಟ್ನು ಆಗ್ತದ. ಸೊ ಇದೆಲ್ಲ ಆಗಂಗಿಲ್ಲ. ಡೈಲಿ ಕಂಟಿನ್ಯೂಸ್ ಆಗಿ ಆಯಿಲ್ ಮಸಾಜ್ ಮಾಡ್ತಾ ಇರ್ಬೇಕು. ಒಂದಿನ ಮಾಡದೆ ನಾಲ್ಕ್ ದಿನ ಬಿಟ್ಟೆ ಅಂದ್ರೆ ಆಗಂಗಿಲ್ಲ. ಎವ್ರಿ ಡೇ ಆಯಿಲ್ ಮಸಾಜ್ಗೆ ಅಂತ ಒಂದ್ ಸ್ವಲ್ಪ ಟೈಮ್ ತಗೊಂಡು, ಅಂದ್ರೆ ಇದು ಆಕ್ಚುಲಿ ಸ್ನಾನಕ್ಕಿಂತ ಮುಂಚೆ ಅಥವಾ ರಾತ್ರಿ ಮಲ್ಗಕ್ಕಿಂತ ಮುಂಚೆ ಮಾಡಿದ್ರೆ ಉತ್ತಮ. ರಾತ್ರಿ ಮಾಡಿದ್ರೆ ಅದು ಚೆನ್ನಾಗಿ ಸ್ಕಿನ್ ಅಲ್ಲಿ ಪೆನಿಟ್ರೇಟ್ ಆಗ್ತದ ಆಯಿಲ್, ಅದರಿಂದ ಮಾಯಿಶ್ಚರ್ ಲಾಕ್ ಆಗ್ತದ, ಡ್ರೈ ಆಗ್ಲಾರ್ದಂಗ ಪ್ರಿವೆಂಟ್ ಮಾಡ್ತದ. ಅದೇ ನೀವು ಸ್ನಾನಕ್ಕಿಂತ ಮುಂಚೆ ಆಯಿಲ್ ಮಸಾಜ್ ಮಾಡತ್ತಿದ್ರಿ ಮಕ್ಕಳಿಗೆ ಅಂತಂದಾಗ ಒಂದು ಒನ್ ಅವರ್ ಮುಂಚೆ ಮಾಡಿದ್ರೆ ಬಹಳನೇ ಒಳ್ಳೇದು. Because oil ಎಲ್ಲ ಚೆನ್ನಾಗಿ ಸ್ಕಿನ್ ಅಲ್ಲಿ ಪೆನಿಟ್ರೇಟ್ ಆದ್ಮೇಲೆ ಒಂದು ವಾರ್ಮ್ ವಾಟರ್ ಇಂದ ಸ್ನಾನ ಮಾಡಿಸಿದಾಗ ಅವಾಗ ಸ್ಕಿನ್ ಡ್ರೈ ಆಗ್ಲಾರ್ದಂಗ ಅದು ಪ್ರಿವೆಂಟ್ ಮಾಡಿರ್ತದ. ಹಂಗಾಗಿ oil massage is the best ಅಂತಾನೆ ಹೇಳ್ಬೋದು. ನಾನು ಇಲ್ಲಿ ನನ್ನ ಮಗುಗೋಸ್ಕರ ಅಥವಾ ನನ್ನ ಮಕ್ಕಳಿಗೋಸ್ಕರ ನಾನು ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಹಳನೇ ಸ್ಕಿನ್ನಿಗೆ ಒಳ್ಳೇದು, ಸ್ಕಿನ್ ಸಾಫ್ಟ್ ಆಗಿರ್ತದ, ಆಮೇಲೆ ಸ್ಮೂತ್ ಮಾಡ್ತದ, ಆಮೇಲೆ ಸ್ಕಿನ್ ಹೆಲ್ದಿ ಆಗಿ ಗ್ಲೋಯಿಂಗ್ ಆಗಿ ಕಾಣಕ್ಕೂ ಇದು ಹೆಲ್ಪ್ ಮಾಡ್ತದ. ಕೊಕೊನಟ್ ಆಯಿಲು ಯೂಸ್ ಮಾಡ್ಬೋದು ಅಥವಾ ಕುಶ್ಬಿ ಎಣ್ಣೆ, ಅದು ಕೂಡ ನಾನು ಯೂಸ್ ಮಾಡಿ ನೋಡಿದ್ದೀನಿ, ಅದು ಕೂಡ ಭಾಳ ಚಂದ ವರ್ಕ್ ಆಗ್ತದೆ ಚಳಿಗಾಲದಾಗ. ನಿಮ್ಗ ನಿಮ್ಮ ಮಕ್ಕಳಿಗೋಸ್ಕರ ಯಾವ್ದು ಸೂಟಬಲ್ ಅನ್ನಿಸ್ತದ, ಆ ಮಕ್ಕಳದ ಸ್ಕಿನ್ ಯಾವ ಆಯಿಲ್ ಯೂಸ್ ಮಾಡಿದಾಗ ಚೆನ್ನಾಗಿ ರಿಸಲ್ಟ್ ಬಂದದ ಅನ್ನಿಸ್ತದ, ಅದನ್ನ ಯೂಸ್ ಮಾಡ್ಬೋದು. ಬಟ್ ಅದರ್ವೈಸ್ ಕೋಕೋನಟ್ ಆಯಿಲ್ ಅಥವಾ almond oil is the best ಅಂತಾನೆ ಹೇಳ್ತೀನಿ. ಮತ್ತ ಆಯಿಲ್ ಮಸಾಜ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚಂದ ಆಗ್ತದ, ಅದರಿಂದ ಸ್ಕಿನ್ ಹೆಲ್ದಿ ಆಗಿ ಗ್ಲೋಯಿಂಗ್ ಆಗಿ ಕಾಣಕ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಸ್ಕಿನ್ ಹಾಗೂ ಲಿಪ್ ಕೇರ್. ಆಕ್ಚುಲಿ ಮುಖ, ಕೈ, ಕಾಲುಗಳೆಲ್ಲ ಒಡೆದಂಗ ಆಗ್ತಾವ, ಅದಕ್ಕ ಆಯಿಲ್ ಮಸಾಜ್ ಮಾಡ್ತೀವಿ ಅಥವಾ ಬಾಡಿ ಲೋಷನ್ ಯೂಸ್ ಮಾಡ್ಬೋದು, ಅದೆಲ್ಲ ಮಾಡ್ಕೋತೀವಿ. ಬಟ್ ಅದೇ ತುಟಿಗಳಿಗೋಸ್ಕರ ಅದು ಕೂಡ ಡ್ರೈ ಆಗ್ತಿರ್ತದ, ಅದಕ್ಕೂ ಒಂದು ಒಳ್ಳೆ ಬೇಬಿ ಫ್ರೆಂಡ್ಲಿ ಲಿಪ್ ಬಾಮ್ನ ಯೂಸ್ ಮಾಡ್ಬೋದು. ಅಥವಾ ಹೋಮ್ ರೆಮಿಡಿ ಯಾವ್ದಾದ್ರು ಟ್ರೈ ಮಾಡ್ಬೇಕಂದ್ರೆ ತುಪ್ಪ is the best. So ರಾತ್ರಿ ಮಲ್ಕೊಂಡಾಗ ಮಕ್ಕಳು ತುಟಿಗೆ ಒಂದ್ ಸ್ವಲ್ಪ ತುಪ್ಪ ಹಚ್ಚಿದ್ರೆ ಅದು ಸೇಫ್ ಆಗು ಇರ್ತದ, ಏನು ಸೈಡ್ ಎಫೆಕ್ಟು ಇರಲ್ಲ, ಪ್ಲಸ್ ಲಿಪ್ಸ್ ಕೂಡ ಚೆನ್ನಾಗಿ ಮಾಯಿಶ್ಚರೈಸ್ಡ್ ಆಗಿ ಸಾಫ್ಟ್ ಆಗಿ ಇಡ್ತಾವ. ಬೇಬಿಗೂ ಚಲೋ ಸೂಟಬಲ್ ಇದು, ಕಿಡ್ಸಿಗ್ನು ಸೂಟಬಲ್ ಆಗಿರ್ತದ. ಆಮೇಲೆ ಕೈ ಮತ್ತು ಕಾಲ್ಗಳಿಗೆ ಪ್ರತಿನಿತ್ಯ ಸ್ನಾನದ ನಂತರ ಒಂದು ಒಳ್ಳೆ ಕಿಡ್ ಫ್ರೆಂಡ್ಲಿ, ಬೇಬಿ ಫ್ರೆಂಡ್ಲಿ ಆದ ಬಾಡಿ ಲೋಷನ್ನ ಯೂಸ್ ಮಾಡ್ರಿ. ಹಿಮಾಲಯ ಯೂಸ್ ಮಾಡ್ತೀನಿ ನಾನು, ಅದು ಬಹಳ ಚಲೋ ವರ್ಕ್ ಆಗ್ತದ. ನಮ್ಮ ಮಕ್ಕಳ ಸ್ಕಿನ್ನಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿಲ್ಲ, ಅದು ಸೂಟಬಲ್ ಅದ. ಸೊ ಮಗು ಸ್ಕಿನ್ನಿಗೆ ಯಾವ್ದು ಸೂಟಬಲ್ ಆಗಿರ್ತದ ಅಂಥದ್ದು ಒಂದು ಒಳ್ಳೆ ಬಾಡಿ ಲೋಷನ್ನ ಮಕ್ಕಳಿಗೆ ಪ್ರತಿನಿತ್ಯ ಆಫ್ಟರ್ ಬಾತ್ ಅಪ್ಲೈ ಮಾಡ್ತಾ ಇದ್ದಾಗ ಅವಾಗ ಸ್ಕಿನ್ ಹೈಡ್ರೇಟೆಡ್ ಆಗಿ ಇರ್ತದ. ಅಂದ್ರ ಆ ಸ್ಕಿನ್ ಒಳಗಿಂದ ಮಾಯಿಶ್ಚರ್ ಲೂಸ್ ಆಗಕ್ ಬಿಡಲ್ಲದು. Because oil massage ಮಾಡ್ತಿರ್ತೀವಿ, ಬಾಡಿ ಲೋಷನ್ ಅಪ್ಲೈ ಮಾಡ್ತಿರ್ತೀವಿ, ಸೊ ಜಾಸ್ತಿ ಡ್ರೈ ಆಗಲ್ಲ. ಅಥವಾ ಮೈಲ್ಡ್ ಆಗಿರುವಂಥ ಬೇಬಿ ಕ್ರೀಮ್ಸ್ನು ಯೂಸ್ ಮಾಡ್ಬೋದು. ಅದು ಬೇಬಿ ಫ್ರೆಂಡ್ಲಿ ಆಗಿರ್ಬೇಕು, ಕಿಡ್ ಫ್ರೆಂಡ್ಲಿ ಆಗಿರುವಂಥದ್ದು ಲೇಬಲ್ ಎಲ್ಲ ಚೆಕ್ ಮಾಡಿ ಪರ್ಚೇಸ್ ಮಾಡ್ರಿ. ಸೊ that ಬೇರೆ ಯಾವುದು ಸೈಡ್ ಎಫೆಕ್ಟ್ ಆಗಬಾರ್ದಲ್ಲ ಸ್ಕಿನ್ನಿಗೆ. ಹಾಗಾಗಿ ಆ ಥರ ಕಿಡ್ ಫ್ರೆಂಡ್ಲಿ ಇರೋದನ್ನ ಆಯ್ಕೆ ಮಾಡಿಕೊಂಡು ಪ್ರತಿನಿತ್ಯ ಈ ತರ ಮಾಯಿಶ್ಚರೈಸ್ ಮಾಡೋದ್ರಿಂದ ಮಕ್ಕಳ ಸ್ಕಿನ್ ಡ್ರೈ ಆಗ್ಲಾರ್ದಂಗ ನೋಡ್ಕೋತದ. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನಂದ್ರ ಮಾಯಿಶ್ಚರೈಸರ್ ಏನೋ ಅಪ್ಲೈ ಮಾಡ್ತೀವಿ, ಆಮೇಲೆ ಬೇಬಿ ಕ್ರೀಮ್ಸ್ ಅಥವಾ ಆಯಿಲ್ ಮಸಾಜ್ ಇದೆಲ್ಲ ಮಾಡ್ತಿರ್ತೀವಿ. ಬಟ್ ಇದ್ರ ಜೊತೆ ನಾವು ಪ್ರತಿನಿತ್ಯ ಸೋಪ್ಸ್ ಅಂದ್ರ ಸಾಬೂನು ಯೂಸ್ ಮಾಡತ್ತಿದ್ವಿ ಮಕ್ಕಳಿಗಂದ್ರ ಅದು ಉಲ್ಟಾ ಡ್ರೈ ಮಾಡ್ತದ ಸ್ಕಿನ್. ಸೊ ಆದಷ್ಟು ಈ ಚಳಿಗಾಲದಲ್ಲಿ ಸೋಪ್ ಅವಾಯ್ಡ್ ಮಾಡೋದು ಸೂಕ್ತ. ಅಥವಾ ಅವಾಯ್ಡ್ ಮಾಡಕ್ಕೆ ಆಗಿಲ್ಲ ಅಂತಂದ್ರೂ ಒಂದು ಎರಡ್ ದಿನಕ್ಕೋ ಮೂರ್ ದಿನಕ್ಕೊಮ್ಮೆ ಸೋಪಿಂದ ಸ್ನಾನ ಮಾಡಿಸೋದು ಓಕೆ. ಅಥವಾ ಮನೆಯಲ್ಲೇ ಕಡಲೆ ಹಿಟ್ಟು ಅರ್ಶಿಣದಿಂದ ಅದನ್ನ ಯೂಸ್ ಮಾಡ್ಬೋದು, ಅದರಿಂದ ಸ್ಕಿನ್ ಡ್ರೈ ಆಗಂಗಿಲ್ಲ. ಮತ್ತೆ ಈ ಚಳಿಗಾಲದಲ್ಲೂ ಕೂಡ ಅವ್ರ ಸ್ಕಿನ್ ಸಾಫ್ಟ್ ಆಗು ಇರ್ತದ, ಗ್ಲೋಯಿಂಗ್ ಆಗು ಇರ್ತದ. ನೆಕ್ಸ್ಟ್ ಟಿಪ್, ಆಕ್ಚುಲಿ ಚಳಿಗಾಲ ಅಂದಾಗ ಸ್ಕಿನ್ ಡ್ರೈ ಆಗ್ಲಾರ್ದಂಗ ನೋಡ್ಕೋಬೇಕಂದ್ರ ಬರೀ ಏನಾದ್ರೂ ಅಪ್ಲೈ ಮಾಡ್ತಾನೆ ಇರ್ಬೇಕಂತಲ್ಲ. Because ನಾ ಹೇಳಿದೆ ಆಯಿಲ್ ಮಸಾಜ್ ಮಾಡ್ಕೋಬೇಕು, ಕ್ರೀಮ್ ಮಾಯಿಶ್ಚರೈಸರ್ ಹಚ್ಕೊಂತಿರ್ಬೇಕು ಅಂತಂದು. ಬಟ್ ಇದು ಒಂದರಿಂದನೇ ಸ್ಕಿನ್ ಪ್ರೊಟೆಕ್ಟೆಡ್ ಆಗಿರಲ್ಲ. ಇದ್ರ ಜೊತೆಗೆ ಮಕ್ಕಳಿಗೆ ನಾವು ಯಾವ ಡಯಟ್ ನ ಫಾಲೋ ಮಾಡ್ತೀವಿ ಈ ಟೈಮ್ನಾಗ ಈ ಚಳಿಗಾಲದಾಗ ಅನ್ನೋದ್ನು ಮುಖ್ಯ ಆಗ್ತದ ಅವ್ರ ಸ್ಕಿನ್ ಹೆಲ್ದಿ ಆಗಿರಕ್ಕ. ನಾವು ತಗೊಳ್ಳುವಂತ ಆಹಾರ ಆ ಕಾಲಕ್ಕೆ ತಕ್ಕಂತ ಇರ್ಬೇಕಾಗ್ತದ. ಸೊ ಮಕ್ಕಳಿಗೂ ಅದು ಅನ್ವಯ ಆಗ್ತದ. ಮಕ್ಕಳಿಗೆ ಈ ಟೈಮ್ನಾಗ ಆದಷ್ಟು ವಾರ್ಮ್ ಸೂಪ್ಸ್, ಪಾರೇಜಸ್ ಅಂದ್ರೆ ಗಂಜಿ, ಆ ರೀತಿ ಒಂಥರ ಈಸಿಲಿ ಡೈಜೆಸ್ಟೇಬಲ್ ಲಿಕ್ವಿಡ್ ಫುಡ್ ಕೊಟ್ಟಾಗ, ಅದರಲ್ಲೂ ವಾರ್ಮ್ ಆಗಿರುವಂಥದ್ದು ಕೊಟ್ಟಾಗ ಅದು ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ್ಕ ಅಥವಾ ಸ್ಕಿನ್ ಅಲ್ಲಿರೋ ಮಾಯಿಶ್ಚರ್ ಅನ್ನ ಲಾಕ್ ಮಾಡ್ತದ. ಬಹಳ ತನ ಸ್ಕಿನ್ ಹೈಡ್ರೇಟೆಡ್ ಆಗಿ ಇಡಕ್ಕ ಅದು ಕೂಡ ಹೆಲ್ಪ್ ಮಾಡ್ತದ. ಹೆಲ್ದಿ ಸೂಪ್ಸ್ ಮನೇಲೆ ಮಾಡಿರುವಂತ ಒಂದು ಹೆಲ್ದಿ ಆಗ ಎಲ್ಲ ವೆಜಿಟೇಬಲ್ಸ್ ಹಾಕಿ ಅಥವಾ ಗಂಜಿ ಈ ರೀತಿ ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್ನು ಹಾಕಿ ಮಾಡೋದ್ರಿಂದ ಇಮ್ಯುನಿಟಿ ಕೂಡ ಬೂಸ್ಟ್ ಆಗ್ತದೆ. ಇದು ಬರೀ ಸ್ಕಿನ್ಗೋಸ್ಕರ ಅಲ್ಲ, ಇಮ್ಯುನಿಟಿಗೂ ಹೆಲ್ಪ್ ಮಾಡ್ತದೆ ಈ ತರ ಫುಡ್ ತಗೊಳ್ಳೋದ್ರಿಂದ. ಸೊ ಹಾಗಾಗಿ ಈ ಫುಡ್ ಮೇಲೂ ಕಾನ್ಸಂಟ್ರೇಟ್ ಮಾಡ್ರಿ. ಆದಷ್ಟು ಲೈಕ್ ಬರೀ ಸೂಪ್ಸ್ ಅಂತಲ್ಲ, ಸೂಪ್ಸ್ ಜೊತೆಗೆ ನಟ್ಸ್, ಅದರಲ್ಲೂ ಸ್ವಲ್ಪ ಎಣ್ಣೆ ಅಂಶ ಇರ್ತದ, ಅದು ಸ್ಕಿನ್ ಡ್ರೈ ಆಗ್ಲಾರ್ದಂಗೆ ನೋಡ್ಕೋತದ. ಸೀಡ್ಸ್ ಕೂಡ ಒಳ್ಳೇದು, ಅಂದ್ರೆ ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಪಂಪ್ಕಿನ್ ಸೀಡ್ಸ್, ವಾಟರ್ಮೆಲನ್ ಸೀಡ್ಸ್. ಪ್ರತಿನಿತ್ಯ ಅವ್ರ ಡಯಟ್ ಅಲ್ಲಿ ಯಾವ್ದಾರೇ ರೀತಿಯಲ್ಲಿ ಈ ತರ ಸೀಡ್ಸ್, ನಟ್ಸ್, ಆಮೇಲೆ ಆ ಸೀಸನ್ ತಕ್ಕಂಗೆ ಏನ್ ತರಕಾರಿ ಸಿಗ್ತಾವ, ಏನ್ ಫ್ರೂಟ್ ಸಿಗ್ತಾವ, ಅದ್ರ ತಕ್ಕಂತೆ ಫ್ರೂಟ್ಸ್ ವೆಜಿಟೇಬಲ್ಸ್ ಇನ್ಕ್ಲೂಡ್ ಮಾಡೋದ್ರಿಂದ ಅವ್ರ ಸ್ಕಿನ್ ಹೆಲ್ದಿ ಆಗಿರ್ತದೆ ಈ ಚಳಿಗಾಲದಾಗ್ನು. ಹಾ, ಅವ್ರ ಸ್ಕಿನ್ ಅಷ್ಟೇ ಹೆಲ್ದಿ ಅಲ್ಲ, ಚಳಿಗಾಲದಾಗ ಬಹಳ ಕಾಮನ್ ಆಗಿ ಅನುಭವಿಸುವಂತ ಕೋಲ್ಡ್, ಆಮೇಲೆ ಜ್ವರ, ಇದೆಲ್ಲಾನು ನಿಭಾಯಿಸಕ್ಕ ಈ ತರ ಒಂದು ಫುಡ್ ಬಹಳನೇ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಸ್ಕಿನ್ನಿಗೆ ಅಪ್ಲೈ ಮಾಡೋದು ಹೇಳದೆ, ತಗೊಳ್ಳುವಂತ ಆಹಾರ ಹೆಂಗಿರ್ಬೇಕಂತ ಹೇಳದೆ, ನೆಕ್ಸ್ಟ್ ಬರೋದು ಅವರು ಹಾಕೊಳ್ಳುವಂತ ಬಟ್ಟೆ. ಎಸ್, ಬಟ್ಟೆ ಕೂಡ ಮುಖ್ಯ ಆಗ್ತದೆ ಚಳಿಗಾಲದಾಗ, ಹೌದಲ್ಲ? ಯಾಕಂದ್ರೆ ಚಳಿಗಾಲದಾಗ ಆದಷ್ಟು ಫುಲ್ ಕವರ್ ಮಾಡ್ತೀವಿ ಮಕ್ಕಳಿಗೆ ಏನೇ ಬಟ್ಟೆ ಹಾಕಿದ್ರು. ಮಕ್ಕಳಿಗೆ ಫುಲ್ ಬಾಡಿ ಕವರ್ ಆಗುವಂತ ಬಟ್ಟೆ ಈ ಟೈಮ್ನಾಗ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಆಗ್ತದೋ ಅಷ್ಟೇ ಇಂಪಾರ್ಟೆಂಟ್ ಆ ಬಟ್ಟೆ ಅವ್ರಿಗೆ ಕಂಫರ್ಟೇಬಲ್ ಆಗಿರ್ಬೇಕು, ಬ್ರೀದೇಬಲ್ ಆಗಿರ್ಬೇಕು. ಸೊ ಹಾಗಾಗಿ ಆದಷ್ಟು ಲೈಟ್ ಆಗಿರುವಂತಹ, ಕಂಫರ್ಟೇಬಲ್ ಆಗಿರುವಂತಹ ಕಾಟನ್ನು ಅಥವಾ ವುಲನ್ನು, ಅಂದ್ರೆ ಮೈಗೆ ಅವ್ರಿಗೆ ಇರಿಟೇಷನ್ ಆಗಬಾರ್ದು, ಚುಚ್ಚಬಾರ್ದು, ಆ ರೀತಿಯಾದ ಒಂದು ಕಂಫರ್ಟೇಬಲ್ ಉಳ್ಳುವಂತ ಒಂದು ಬಟ್ಟೆನ ಹಾಕೋಬೇಕು. ಅದು ಪ್ರಾಪರ್ ಆಗಿ ಲೇಯರ್ ಕೂಡ ಮಾಡಬೇಕು. ಒಂದಾದ್ಮೇಲೆ ಒಂದ್ರ ಮೇಲೆ ಒಂದ್ ಜಾಕೆಟ್, ಮತ್ತೊಂದೇನೋ ಕ್ಯಾಪ್, ಈ ತರ ಬಹಳಷ್ಟು ಲೇಯರಿಂಗ್ ಮಾಡಿದ್ರು ಮಕ್ಳಿಗೆ ಅನ್ಕಂಫರ್ಟೇಬಲ್ ಆಗ್ತದೆ. ಸೊ ಆದಷ್ಟು ಈ ಟೈಮ್ನಾಗ ಫುಲ್ ಸ್ಲೀವ್ಸ್ ಇರುವಂತದ್ದು, ಒಳ್ಳೆ ಕ್ವಾಲಿಟಿ ಇರುವಂತಹದ್ದು ಪ್ರಾಪರ್ ಆಗಿ ಲೇಯರ್ ಮಾಡಬೇಕು. ಬ್ರೀದೇಬಲ್ ಆಗಿರ್ಬೇಕು, ಅದು ಅವರಿಗೆ ಚಳಿಯಿಂದ ಪ್ರಿವೆಂಟ್ ಮಾಡೋದು ಅಷ್ಟೇ ಆಗಿರ್ಬೇಕು ಹೊರತಾಗಿ ಅದು ಉಲ್ಟಾ ಶಕೆ ಆಗಿ ಇರಿಟೇಷನ್ ಆ ತರ ಆಗ್ಬಾರ್ದು. ಅವ್ರಿಗೆ ಇರಿಟೇಟ್ ಆಗ್ಲಾರ್ದಂಗ ಕರೆಕ್ಟ್ ಆಗಿ ಡ್ರೆಸ್ಸಿಂಗ್ ಮಾಡೋದ್ರಿಂದ ಹೊರಗಡೆ ಎಲ್ಲೇ ಆಟ ಆಡಕ್ ಹೋದ್ರುನು ಅವ್ರ ಸ್ಕಿನ್ ಬಹಳ ಚಳಿ ತಾಗ್ಲಾರ್ದಂಗ ಅದು ಪ್ರೊಟೆಕ್ಟ್ ಮಾಡ್ತದ. ಸೊ ಮಿನಿಮಮ್ ಇರ್ಲಿ, ಆದ್ರೆ ಪ್ರಾಪರ್ ಆಗಿ ಲೇಯರಿಂಗ್ ಆಫ್ ಕ್ಲೋತ್ಸ್ ಇರ್ಲಿ. ಅಂದ್ರ ಓವರ್ ಆಲ್ ಏಮ್ ಏನಂದ್ರ ವಾರ್ಮ್ ಆಗು ಇರ್ಬೇಕು, ಬಟ್ ಕಂಫರ್ಟೇಬಲ್ ಆಗು ಇರ್ಬೇಕು. Next final tip, I think ಇದು ಈ ಟೈಮ್ನಾಗಂತೂ ಮಕ್ಕಳು ಈ ಟಿಪ್ ಫಾಲೋ ಮಾಡಿದ್ರೆ ಬಹಳನೇ ಎಂಜಾಯ್ ಮಾಡ್ತಾರೆ. ಏನಂದ್ರ ಮಾರ್ನಿಂಗ್ ಸನ್ಲೈಟ್. ಅವರಿಗೆ ಆದಷ್ಟು ಮಾರ್ನಿಂಗ್ ಸನ್ಲೈಟ್ ಅಲ್ಲಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ಸಕ್ ಕರ್ಕೊಂಡು ಹೋಗೋದು ಸೂಕ್ತ. Because morning sunlight ಇಂದ ಅವರಿಗೆ ಚೆನ್ನಾಗಿ ವೈಟಮಿನ್ ಡಿನೂ ಸಿಗ್ತದ, ಬೆಳೆಯೋ ಮಕ್ಕಳಿಗೆ ಅದು ಬಹಳ ಅವಶ್ಯಕ. ಈ ಕೋಲ್ಡ್ ಆದ ವಾತಾವರಣನಾಗ ಸ್ವಲ್ಪ ಅದು ರಿಲೀಫ್ ಅನಿಸ್ತದ, ಸ್ಕಿನ್ನಿಗೆ ಕೂಡ ಒಂಥರ ಸಮಾಧಾನ ಅನಿಸ್ತದ. ಸೊ ಮುಂಜಾನೆ ಹೊತ್ತು ಸ್ವಲ್ಪ ಸನ್ಲೈಟ್ ಅಲ್ಲಿ ಆಟ ಆಡಕ್ ಬಿಡೋದು ಒಳ್ಳೇದು. ಅದ್ರ ಜೊತೆಗೆ ಇಂಡೋರ್ ಗೇಮ್ಸ್ ಕೂಡ ಲೈಕ್ ಈವ್ನಿಂಗ್ ಟೈಮ್ ಅಲ್ಲಿ ಆದಷ್ಟು ಇಂಡೋರ್ ಆಟ ಆಡೋದು ಸೂಕ್ತ. Because ಬಹಳನೇ ಚಳಿ ಗಾಳಿ ಬೀಳ್ತದ, ಆ ಟೈಮ್ನಾಗ ಚಳಿ ಇದ್ದಾಗ, ಜಾಸ್ತಿ ತಂಪು ಗಾಳಿ ಇದ್ದಾಗ ಹೊರಗಡೆ ಆಟ ಆಡಕ್ ಹೋದ್ರೆ ಕೋಲ್ಡ್ ಕ್ಯಾಚ್ ಮಾಡ್ಕೊಂಡ್ ಬಿಡ್ತಾರ. ಸೊ ಯಾವಾಗ ಔಟ್ಡೋರ್ ಗೇಮ್ ಆಡ್ಬೇಕು ಆ ಟೈಮ್ನಲ್ಲಿ ಔಟ್ಡೋರ್ ಗೇಮ್ ಆಡ್ಸೋದು, ಯಾವಾಗ ಇಂಡೋರ್ ಗೇಮ್ ಆಡ್ಬೇಕು ಅವಾಗ ಇಂಡೋರ್ ಗೇಮ್ ಆಡಿಸಿ ಅವ್ರಿಗೆ ಟೋಟಲಿ ಆಕ್ಟಿವ್ ಆಗು ಇರಬೇಕು, ಅದ್ರ ಜೊತೆ ಅವರಿಗೆ ಒಂದು ಪ್ರೊಟೆಕ್ಷನ್ ಆಗ್ಬೇಕು. ಆ ರೀತಿಯಾದ ಒಂದು ರೂಟೀನ್ ನ ಫಾಲೋ ಮಾಡಿದಾಗ ಮಕ್ಕಳಿಗೆ ಈ ಚಳಿಗಾಲದಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಆರೋಗ್ಯ ಸಮಸ್ಯೆ, ಕೋಲ್ಡ್ ಕ್ಯಾಚ್ ಒಂದ್ಸಲ ಆದ್ರೂ ಕ್ಯಾಚ್ ಮಾಡ್ತಾರ ಈ ಚಳಿಗಾಲದಾಗ. ಸೊ ಬಟ್ ಅದನ್ನೆಲ್ಲ ಈಸಿಯಾಗಿ ಬಹಳ ಬೇಗನೆ ಮತ್ತೆ ರಿಕವರ್ ಆಗಕ್ಕ ಈ ತರ ಒಂದು ಪ್ರಿವೆಂಟಿವ್ ಮೆಜರ್ಸ್ ತಗೊಂಡಾಗ ಹೆಲ್ಪ್ ಆಗ್ತದೆ. ಹಾಗಾಗಿ ಈ ಟಿಪ್ಸ್ನ ಈ ಟೈಮ್ನಾಗ ಫಾಲೋ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಯಾವ ಟಿಪ್ನ ಫಾಲೋ ಮಾಡ್ತೀರಿ ಅಂತ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಹೆಂಗ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.